ಲಕ್ಷ್ಮೇಶ್ವರ ಪಟ್ಟಣದ ಇತಿಹಾಸ ಪ್ರಸಿದ್ಧವಾದ ದೂದ್ಪೀರ್ ದರ್ಗಾದ 135ನೇ ಉರುಸು ಮುಬಾರಕ್ ಅಂಗವಾಗಿ ಇದೇ ದಿನಾಂಕ 21ರಂದು ಗಂಧ, 22ರಂದು ಉರುಸ್ ನಡೆಯಲಿದೆ ಅಂತ ಸಾಹೇಬ್ ಜಾನ್ ಹವಾಲ್ದಾರ್ ಮತ್ತು ನಜೀರ್ ಗದಗ ತಿಳಿಸಿದ್ದಾರೆ. ಈ ಕುರಿತು ಇಂದು ದೂದ್ಪೀರ ಶಾದಿ ಮಹಲ್ ಹಾಲಿನಲ್ಲಿ ಉರುಸಿನ ಕರಪತ್ರ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಇತಿಹಾಸ ಪ್ರಸಿದ್ಧವಾದ ದೂದ್ಪೀರ ಮಹಾತ್ಮರ ಉರುಸು ಮತ್ತು ಗಂಧಕ್ಕೆ ಆಗಮಿಸುವ ಭಕ್ತರಿಗೆ ದೂದ್ಪೀರ ದರ್ಗಾ ಕಮಿಟಿಯಿಂದ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ನೀಡಲು ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಭಕ್ತರಿಗೆ ಬರಲು ಬಸ್ಸಿನ ಅನುಕೂಲವಾಗುವಂತೆ ಸಂಬಂಧಿಸಿದ ಘಟಕದೊಂದಿಗೆ ಸಹ ಮಾತನಾಡಲಾಗಿದೆ ಅಂತ ತಿಳಿಸಿದರು. ಚುನಾವಣೆ ನೀತಿ ಸಂಹಿತೆ ಇರೋದ್ರಿಂದ ಬರುವ ಭಕ್ತರು ಶಾಂತಿ ರೀತಿಯಿಂದ ಪಾಲ್ಗೊಳ್ಳಬೇಕು, ಯಾವುದೇ ಅಹಿತಕರ ಘಟನೆಗೆ ಆಸ್ಪದ ನೀಡಬಾರದು ಅಂದರು. ಈ ಸಮಯದಲ್ಲಿ ದರ್ಗಾ ಕಮಿಟಿ ಅಧ್ಯಕ್ಷರಾದ ಸುಲೇಮಾನ್ ಸಾಬ್ ಕಣಿಕೆ, ಉಪಾಧ್ಯಕ್ಷರಾದ ಇರ್ಫಾನ್ ಮಿರ್ಜಾ, ಕಾರ್ಯದರ್ಶಿ ದಾದಾಪೀರ್ ಕಾರಡಗಿ, ಅಂಜುಮನ್ ಕಮಿಟಿ ಅಧ್ಯಕ್ಷ ಮುತ್ಯಾರ ಗದಗ, ನೂರ್ ಮೊಹಮ್ಮದ್ ಸಿದ್ದಿ, ಕಲಂದರ್ ಸುರಣಗಿ, ಕರೀಂ ಖಾನ್ ಕರೀಂ ಖಾನ್ ಅವರ, ಫಹಿಮ್ಮಾ ಪಲ್ಲಿ, ಸಿಕಾಂದರ್ ಬಾಷಾ ಕಣಿಕೆ, ಫೀರ್ದೋಶ್ ಅಡೂರು, ಅಕ್ಬರ್ ಸಾಬ್ ಸುರಣಗಿ, ಎಂಡಿ ರಫೀಕ್ ಸಿದ್ದಾಪುರ, ಎಂಡಿ ಸಾದಿಕ್ ಶಾಮಲೆವಾಲಾ, ದಾದಾಪೀರ್ ಮುಚ್ಚಾಲೆ ಸೇರಿದಂತೆ ದರ್ಗಾ ಕಮಿಟಿಯ ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Veeranna Hadapada, NKS TV4, Lakshmeshwar.
ಚುನಾವಣಾ ಆಯೋಗದಿಂದ ಯಾವುದೇ ಅಡ್ಡಿ ಆತಂಕ ಬರಲಾರದಂತೆ ಚುನಾವಣಾ ಆಯೋಗದ ಮಾರ್ಗಸೂಚಿಯಂತೆ ಧಾರ್ಮಿಕ ವಿಧಿ ಕಾರ್ಯಕ್ರಮಗಳನ್ನು ನಡೆಸಲು ನಾವೆಲ್ಲ ಬದ್ಧರಾಗಿದ್ದೇವೆ. ಅದೇ ರೀತಿಯಾಗಿ ಯಾವುದೇ ರೀತಿಯಿಂದ ಅಹಿತಕರ ಘಟನೆ ಆಗಲಾರದಂತೆ ಎಲ್ಲ ಚಾಕಚಕ್ಯತೆ ಮತ್ತು ಪೊಲೀಸ್ ಅಧಿಕಾರಿ, ಲೋಕಲ್ ಪುರಸಭೆ ಇವ್ರ ಜೊತೆ ಚರ್ಚಿಸಿ ಈ ಬಗ್ಗೆ ನಾವು ಈಗಾಗಲೇ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ಎಲ್ಲ ಜಾತಿ ಜನಾಂಗದ ಎಲ್ಲ ರೀತಿಯ ಜನರ ಭಕ್ತಾದಿಗಳಿಗೆ ಬಂದಂತ ಮೂಲಭೂತ ಸೌಕರ್ಯಗಳಿಗೂ ಕೂಡ ಸಾಕಷ್ಟು ವ್ಯವಸ್ಥೆ ಮಾಡಲಾಗಿದೆ. ಈಗಾಗಲೇ ನೀರಿನ ಸ್ವಲ್ಪ ತೊಂದರೆ ಆಗಿತ್ತು, ಲಕ್ಷ್ಮೇಶ್ವರ ಶಹರದಲ್ಲಿ ನೀರಿನ ತೊಂದರೆ ಆಗಿತ್ತು. ಈ ಬಗ್ಗೆ ಪುರಸಭೆಯವರ ಜೊತೆ ಚರ್ಚಿಸಿ ಸಾಕಷ್ಟು ಬಂದಂತ ಭಕ್ತಾದಿಗಳಿಗೆ ನೀರಿನ ಯಾವುದೇ ಕೊರತೆ ಆಗಲಾರದಂತೆ ನಾವು ಅದಕ್ಕೂ ಆ ದಿಶೆಯಲ್ಲಿ ಕೂಡ ಚರ್ಚೆ ನಡೆಸಿದ್ದೇವೆ. ತಾವೆಲ್ಲ ಬಂದಿರಿ. ಉರುಸಿನ ನಿಮಿತ್ತ ಎಲ್ಲ ಸದ್ಭಕ್ತರಿಗೆ, ದೂದ್ನಾರವರ ಸದ್ಭಕ್ತರಿಗೆ ಈ ವಿಷಯ ತಿಳಿಯಲಿ, ತಾವು ತಮ್ಮ ಪತ್ರಿಕೆಗಳಲ್ಲಿ ಬಿತ್ತರಿಸಿ ಎಲ್ಲರಿಗೂ ಅನುಕೂಲ ಆಗಲಂತೆ. ಹಾಗೆ.
ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಜರುಗುವಂತ ವ್ಯವಸ್ಥೆ ನಾವು ಮಾಡ್ತಾ ಬಂದಿದ್ದೀವಿ. ವರ್ಷ ವರ್ಷದಂತೆ ಸದ್ಭಕ್ತರ ಸಂಖ್ಯೆ ಹೆಚ್ಚಾಗ್ತಿದೆ. ಸದ್ಭಕ್ತರ ಬರುವುದು ಹೆಚ್ಚಾಗುವುದರಿಂದ ಅವರ ತಕ್ಕಂತ ವ್ಯವಸ್ಥೆಯನ್ನು ನಾವು ಕಮಿಟಿ ಪರವಾಗಿ ಹಾಗೆಲ್ಲ ಭಕ್ತರ ಪರವಾಗಿ ನಾವು ಎಲ್ಲ ವ್ಯವಸ್ಥೆಯನ್ನು ಮಾಡುತ್ತಾ ಬಂದಿದ್ದೇವೆ. ಆದರೆ ಈ ವರ್ಷ ಒಂದು ನಮಗೆ ಲೋಕಸಭಾ ಚುನಾವಣೆ, 2024 ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಇರೋದರಿಂದ ಒಂದು ಕಾನೂನು ಚೌಕಟ್ಟಿನಲ್ಲಿ ಏನು ಒಂದು ಸರ್ಕಾರದ ಅಥವಾ ಚುನಾವಣೆಯ ಅಧಿಕಾರ ಒಂದು ಮಾರ್ಗಸೂಚಿ ಏನಿದೆ, ಅದರ ಅಡಿಯಲ್ಲಿ ನಾವು ಇದನ್ನು ನಿರ್ವಹಿಸಬೇಕಾಗಿದೆ. ಪ್ರತಿ ವರ್ಷವೂ ನಾವು 5ರಿಂದ 6 ದಿವಸ ವಿಜೃಂಭಣೆ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ಸಂದಲು, ಗಂಧ, ಉರುಸು, ಕವ್ವಾಲಿ, ಆಮೇಲೆ ಧಾರ್ಮಿಕ ಪ್ರವಚನ ಹಾಗೂ ಇನ್ನಿತರ ಚಟುವಟಿಕೆ ಯಾವ ನಮಗೆ ಭಕ್ತರ ಒಂದು ಅಭಿಲಾಷದಂತೆ ನಾವು ಮಾಡ್ಕೊಂತ ಬಂದಿದ್ದೀವಿ. ಆದರೆ ನೀತಿ ಸಂಹಿತೆ ಜಾರಿ ಇರುವುದರಿಂದ ನಾವು ಕೇವಲ ಈ ಬಾರಿ ಗಂಧ ಮತ್ತು ಉರುಸನ್ನು ಆಚರಣೆ ಮಾಡುವಂತ ನಿರ್ಣಯವನ್ನು ನಾವೆಲ್ಲ ಕೈಗೊಂಡಿದ್ದೇವೆ. ಅದೇ ರೀತಿ ಈಗ ಮುಂಬರುವ ದಿನಾಂಕ 21/4/2024 ರವಿವಾರ ದಿವಸ ಗಂಧದ ಕಾರ್ಯಕ್ರಮ ಇರ್ತೈತಿ. ಈಗ ನಮಗೆ ಚುನಾವಣೆ ಮಾರ್ಗಸೂಚಿ ತಕ್ಕಂತೆ 10 ಗಂಟೆ 10:30 ಆಸ್ಪಾಸಿನಲ್ಲಿ ನೀವು ಕಾರ್ಯಕ್ರಮವನ್ನು ಜರುಗಿಸ್ಬೇಕಂತ ಹೇಳಿದ್ದಾರೆ. ಈಗ ನಮ್ದು ಒಂದು ಅವತ್ತು ಗಂಧ ಇರೋದ್ರಿಂದ ಒಂದು ಮಜಲ್ ಮೂಲಕ ಒಂದು ಮೆರವಣಿಗೆ, ಒಂದು ಸದ್ಭಕ್ತರು ಎಲ್ಲರೂ ಸೇರಿ ಖಾದರ್ ಪಾಷಾ ದರ್ಗಾವರೆಗೂ ಹೋಗಿ ನಂತರ ನಾವು ಮತ್ತೆ.